ಓಕೆ, ಇದು ಹೇಗೆ ಬಹಳ ಸುಲಭನಾ? ಹೆಸರು ಬದಲಾವಣೆ ಮಾಡ್ದಂಗೆ ವಿಂಗಡಣೆನೂ ಕೂಡ ಬಹಳ ಸುಲಭ ಆಗುತ್ತಾ? ರಾಜ್ಯ ಸರ್ಕಾರದ ಕಂಟ್ರೋಲ್ ಅಲ್ಲೇ ಇರುತ್ತಾ ಅಂತ ನೋಡ್ತಾ ಹೋಗೋಣ. belagavi ಜಿಲ್ಲೆ ವಿಂಗಡಣೆಗೆ ಬೇಕೇ ಬೇಕು ಕೇಂದ್ರದ ಅನುಮತಿ. ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಿರೋದ್ರಿಂದ ಕೇಂದ್ರದ ಅನುಮತಿ ಇಲ್ಲಿ ಅಗತ್ಯ ಆಗುತ್ತೆ. ಗಡಿಭಾಗ ವಿಂಗಡಣೆ ಮಾಡೋಕೆ ಕೇಂದ್ರ ಸರ್ಕಾರದ ಅನುಮತಿ ಕಡ್ಡಾಯವಾಗಿರುತ್ತೆ. ಕೇಂದ್ರದ ಅನುಮತಿ ಒಂದು ನೀಡ್ಲಿಲ್ಲ ಅಂದ್ರೂ belagavi ಜಿಲ್ಲೆ ವಿಂಗಡಣೆ ಮಾಡುತ್ತ ಸರ್ಕಾರ. belagavi ಅಧಿವೇಶನದ ವೇಳೆ ಜಿಲ್ಲೆ ವಿಂಗಡಣೆ ಪ್ರಸ್ತಾಪ ಇಲ್ಲ ಅಂತ ಕಂದಾಯ ಸಚಿವರು ಹೇಳಿದ್ರು. ಕಂದಾಯ ಸಚಿವರ ಸ್ಪಷ್ಟನೆ ಬಳಿಕವೂ ಕೂಡ ವಿಂಗಡಣೆಯ ಪ್ಲಾನ್ ಕಾಂಗ್ರೆಸ್ ಪಾಳ್ಯದಲ್ಲಿ ಪ್ರಮುಖವಾಗಿ ಸಾಹುಕಾರ್ ಅವರ ತಲೆಯಲ್ಲಿ ಓಡ್ತಾ ಇದೆಯಾ? sathishjarkiholi, Lakshmi ಹೆಬ್ಬಾಳ್ಕರ್ರಿಂದ belagavi ಜಿಲ್ಲೆ ವಿಂಗಡಣೆಗೆ ಪ್ಲಾನ್. belagavi ಜಿಲ್ಲೆ ವಿಂಗಡಿಸಿ ಎರಡು ಹೊಸ ಜಿಲ್ಲೆ ಮಾಡೋಕೆ ಪಟ್ಟು ಹಿಡಿದಿದ್ರು. ಎರಡು ಜಿಲ್ಲೆಗಳಾಗಿ ವಿಂಗಡಿಸಿ ಅಂತಿದ್ದಾರೆ sathishjarkiholi ಮತ್ತು ಅದೇ ಪಕ್ಷದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ಸಿಎಂ ಕುರ್ಚಿ ಕನಸು ಕಾಣ್ತಾ ಇರೋ sathishjarkiholi ಮುಂದಿದೆ ಇದೀಗ ಬಿಗ್ ಟಾಸ್ಕ್. ಇದನ್ನ ಮಾಡಿ ತೀರ್ತಾರ ಹಾಗಾದ್ರೆ? ಬಟ್ ಹೆಸರು ಬದಲಾವಣೆ ಮಾಡದಂತೆ ಜಿಲ್ಲೆಯನ್ನ ಒಡೆಯೋದು ಅಥವಾ ಬೇರೆ ಬೇರೆ ಅದೇ ವಿಂಗಡಣೆ ಮಾಡೋದು ಅಷ್ಟೊಂದು ಸುಲಭನಾ? ನೋಡ್ತಾ ಹೋಗೋಣ. ಓಕೆ, belagavi ನಗರ, belagavi ಗ್ರಾಮೀಣ, belagavi ಉತ್ತರ. ಅಂದ್ರೆ ಈಗ ಇವರ ವಿಂಗಡಣೆಯ ಪ್ಲಾನ್ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಈಗ belagavi ಜಿಲ್ಲೆ ಇರುವಂತದ್ದು ಮಹಾರಾಷ್ಟ್ರಕ್ಕೆ ಹೊಂದ್ಕೊಂಡಲ್ವಾ? ಹೇಗಿದೆಯಪ್ಪ ಇವರ ಜಿಲ್ಲೆಯ ವಿಂಗಡಣೆ ಬೇಡಿಕೆ ಅಂತ ನೋಡೋಣ. belagavi ಜಿಲ್ಲೆ ವಿಂಗಡಣೆ ಬೇಡಿಕೆ, belagavi ಜಿಲ್ಲೆ, belagavi ನಗರ, belagavi ಗ್ರಾಮೀಣ, belagavi ಉತ್ತರ, belagavi ದಕ್ಷಿಣ, ಯಮಕನಮರಡಿ, ಹುಕ್ಕೇರಿ, ಖಾನಾಪುರ ತಾಲೂಕು ರಚನೆಗೆ ಒತ್ತಾಯಗಳು ಕೇಳಿ ಬರ್ತಾ ಇದೆ. ನಂಬರ್ ಒನ್ ಇದು. ನಂಬರ್ 2, ಚಿಕ್ಕೋಡಿ ಜಿಲ್ಲೆ ಅಂತ ತಗೊಂಡಾಗ ಚಿಕ್ಕೋಡಿ, ಗೋಕಾಕ್, ಅಥಣಿ, ಬೈಲಹೊಂಗಲ, ಸದಲಗ, ಕಾಗವಾಡ, ಕಡಚಿ, ರಾಯಭಾಗ, ನಿಪ್ಪಾಣಿ, ಮೂಡಲಗಿ ತಾಲೂಕು ಒಳಗೊಂಡಂತಹ ಜಿಲ್ಲೆ ಸ್ಥಾಪನೆಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅಂದ್ರೆ ಬಹಳ ದೊಡ್ಡ ಒಂದು ಏನು ನಂಬರ್ಸ್ ನ ಹೊಂದಿದೆ ವಿಧಾನಸಭೆ ಇದ್ರಲ್ಲಿ. ಹಾಗಾಗಿ ಅದನ್ನ ಸ್ಪ್ಲಿಟ್ ಮಾಡೋಣ ಅಂತ, ವಿಂಗಡಣೆ ಮಾಡೋಣ ಅನ್ನುವಂತಹ ಬೇಡಿಕೆ ಮೊದಲಿಂದಲೂ ಇತ್ತು. ಹಾಗಾದ್ರೆ ಮಾಡ್ತೀರ್ತಾರ, ಇದನ್ನ ತೀರಿಸ್ತಾರ? ಈಗ dk shivakumar ಅವ್ರ ಪಟ್ಟನ್ನ ಅವ್ರು ಸಾಧಿಸ್ಕೊಂಡಾಯ್ತು, ನಮ್ದು ಒಂದ್ ಆಗ್ಬಿಡ್ಲಿ, ನಮ್ದು ಸರ್ಕಾರ ಇದೆಯಲ್ಲ ಅದ್ರಲ್ಲಿ ಇದು ಒಂದು ಮುಗಿಸ್ಕೊಬಿಡೋಣ, ನಮ್ಮ ಆಸೆನೂ ತೀರಿಸ್ಕೊಬಿಡೋಣ ಅಂತ ಆ ಭಾಗದ ಪ್ರಭಾವಿ ಸಚಿವ ಮತ್ತು ಸಚಿವೆ ಪ್ಲಾನ್ ಮಾಡ್ಕೊಂಡು ಅದನ್ನ ಸಾಧಿಸ್ಬಿಡ್ತಾರಾ? ಅಷ್ಟೊಂದು ಸುಲಭ ಇದೆಯಾ? ಅಂಡ್ ಹೆಸರು ಬದಲಾವಣೆ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಾದ್ರೂ ಕೂಡ ಒಂದು ಜಾಗವನ್ನ ವಿಂಗಡಿಸೋದು ಕೂಡ ಅಷ್ಟೊಂದು ಸುಲಭನ? ಬರೀ ರಾಜ್ಯ ಸರ್ಕಾರದ ಕಂಟ್ರೋಲ್ ಅಲ್ಲಿ ಇರುತ್ತಾ? NOC copy ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಕೇಂದ್ರಕ್ಕೆ ಹೋಗ್ಬೇಕಾಗುತ್ತೆ. ಅವ್ರು ಒಪ್ಕೊಳ್ತಾರಾ? ಮೋರ್ ಡೀಟೇಲ್ಸ್ ನನ್ನ ಕಲೀಗ ವೀರೇಶ್ ಧನಿ ನೀಡ್ತಾರೆ. Good morning Veeresh. ಈಗ dk shivakumar ರಾಮನಗರದ ಹೆಸರನ್ನ ಬದಲಾಯಿಸಿ ತಾವು ಅಂದ್ಕೊಂಡಿದ್ದನ್ನ ಸಾಧಿಸಿ ಆಯ್ತು. ಹಾಗಾದ್ರೆ ಈಗ belagaviಯಲ್ಲಿ ಪ್ರಮುಖ ಪ್ರಭಾವಿ ಸಚಿವ ಸಚಿವೆಯ ಸ್ಥಾನನ ಒಂದು ಜಾಗವನ್ನ ವಿಭಜನೆ ಮಾಡೋದ್ರಲ್ಲಿ?
Very good morning Vidya. ಮೊದಲಿಗೆ ರಾಮನಗರ ಜಿಲ್ಲೆಯನ್ನ ಏನು ಹೆಸರು ಬದಲಾವಣೆ ಆಗೋ ವಿಚಾರದಲ್ಲೂ ಸಹ ಕೇಂದ್ರ ಸರ್ಕಾರ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಹೆಸರನ್ನ ಯಥಾವತ್ತಾಗಿ ಮುಂದುವರಿಸಿಕೊಂಡು ಹೋಗಬೇಕು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟ ಬಳಿಕವೂ ಸಹ dk shivakumar ಅವರು ಹಿಡಿದಂಥ ಹಠದಂತೆಯೇ ರಾಮನಗರ ಜಿಲ್ಲೆಯ ಹೆಸರನ್ನ ಬದಲಾವಣೆ ಮಾಡಿ ಇದೀಗ ಬೆಂಗಳೂರು ದಕ್ಷಿಣ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲೇ ಇದೀಗ belagavi ಜಿಲ್ಲೆಯೂ ಸಹ ವಿಂಗಡಣೆ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಕೇಳಿ ಬರ್ತಾ ಇರುವಂಥದ್ದು. ನಿನ್ನೆನೂ ಸಹ sathishjarkiholi ಅವರು ಹೇಳ್ತಾ ಇದ್ರು, ಈಗಾಗಲೇ ರಾಮನಗರದ ಹೆಸರು ಬದಲಾವಣೆ ಮಾಡಿ ಬೆಂಗಳೂರು ದಕ್ಷಿಣ ಮಾಡಿದ್ದಾರೆ, ಅದೇ ರೀತಿಯಾಗಿ belagavi ಜಿಲ್ಲೆ ವಿಂಗಡಣೆ ಆಗಬೇಕು ಅನ್ನೋದು ಸಹ ಬಹಳಷ್ಟು ದಶಕಗಳ ಹೋರಾಟ ಆಗಿದೆ. ನಾವು ಸಹ ಬೇಡಿಕೆಯನ್ನ ಇಡ್ತಾ ಇದ್ದೀವಿ, ನಮ್ಮದು ಸಮಯ ಬರಬೇಕಾಗಿದೆ ಅನ್ನೋ ಒಂದು ಸೂಕ್ಷ್ಮವಾದಂಥ ಮಾತನ್ನ ಹೇಳ್ತಾ ಇರೋದನ್ನ ನೋಡಿದ್ರೆ sathishjarkiholi ಅವರು ಸಹ ಮುಂದಿನ ಸಿಎಂ ಸ್ಥಾನದ ರೇಸ್ನಲ್ಲಿರುವಂಥವ್ರು. ಹೀಗಾಗಿ belagavi ಜಿಲ್ಲೆಯನ್ನ ವಿಂಗಡಣೆ ಮಾಡಿ ಅವರು ಸಹ ಹಿಡಿದ ಹಠವನ್ನ ಸಾಧಿಸ್ತಾರ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಆದ್ರೆ belagavi ಜಿಲ್ಲೆಯನ್ನ ನಾವು ನೋಡೋದಾದ್ರೆ belagavi ಜಿಲ್ಲೆಯಲ್ಲಿ 18 ತಾಲೂಕುಗಳಿರುವಂಥದ್ದು ಮತ್ತು 2 ಲೋಕಸಭಾ ಕ್ಷೇತ್ರಗಳಿರುವಂಥದ್ದು. ಒಂದು ತಾಲೂಕಿನ ಬಾರ್ಡರ್ನಿಂದ ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಬೇಕಾದ್ರೆ 200ರಿಂದ 220 ಕಿಲೋಮೀಟರ್ ದೂರ ಪ್ರಯಾಣ ಮಾಡಬೇಕಾಗತ್ತೆ. ಹೀಗಾಗಿ belagavi ಜಿಲ್ಲೆಯನ್ನ ವಿಂಗಡಣೆ ಮಾಡಲೇಬೇಕು ಅನ್ನೋ ಒಂದು ಹೋರಾಟ ಸಾಕಷ್ಟು ದಶಕಗಳಿಂದನೂ ನಡ್ಕೊಂಡು ಬರ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲೇ ಇದೀಗಲೂ ಸಹ belagavi ಮತ್ತು ಕೊನೆಯ ಪಕ್ಷ ಚಿಕ್ಕೋಡಿ ಜಿಲ್ಲೆಯನ್ನಾದರೂ ಸಹ ಮಾಡಿ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ಈಗಾಗಲೇ ಚಿಕ್ಕೋಡಿ ಅಲ್ಲೂ ಶೈಕ್ಷಣಿಕವಾಗಿ ಜಿಲ್ಲೆ ಆಗಿರುವಂಥದ್ದು, ಆದರೆ ಜಿಲ್ಲಾ ಕೇಂದ್ರವಾಗಿ Belagaviನೇ ಉಳ್ಕೊಂಡಿರುವಂಥದ್ದು. ಉಮೇಶ್ ಕತ್ತಿ ಇದ್ದಂಥ ಸಂದರ್ಭದಲ್ಲೂ ಸಹ, ದಿವಂಗತ ಮಾಜಿ ಸಚಿವ ಉಮೇಶ್ ಕತ್ತಿ ಅವರು ಇದ್ದಂಥ ಸಂದರ್ಭದಲ್ಲೂ ಅವರು ಸಹ belagavi ಜಿಲ್ಲೆಯನ್ನ ವಿಂಗಡಣೆಯನ್ನ ಮಾಡಿ 3 ಜಿಲ್ಲೆಗಳಿಗೆ ಪ್ರಸ್ತಾಪವನ್ನ ಮಾಡ್ತಾ ಇದ್ರು. belagavi, Bailhongal ಮತ್ತು ಚಿಕ್ಕೋಡಿಯನ್ನಾಗಿ ಜಿಲ್ಲಾ ಕೇಂದ್ರಗಳನ್ನ ಮಾಡಬೇಕು ಅಂತ ಹೇಳಿ ಉಮೇಶ್ ಕತ್ತಿ ಅವರು ಸಹ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಇದೀಗ ಹೋರಾಟಗಾರರು ಒತ್ತಡವನ್ನ ಹಾಕ್ತಾ ಇರೋದು ಏನಂತಂದ್ರೆ ಈ ಕೊನೆಯ ಪಕ್ಷ Belagaviನ 2 ಭಾಗಗಳಾಗಿ ಆದ್ರೂ ವಿಂಗಡಣೆ ಮಾಡಿ ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಓಕೆ,
ಆದ್ರೆ ಮಹಾರಾಷ್ಟ್ರಕ್ಕೆ ಬಾರ್ಡರ್ಗೆ ಹೊಂದ್ಕೊಂಡಿರೋ ಹಿನ್ನೆಲೆಯಲ್ಲಿ, ಅಂತಾರಾಜ್ಯಗಳ ಗಡಿ ಇರೋ ಹಿನ್ನೆಲೆಯಲ್ಲಿ ಕೇಂದ್ರದ ಅನುಮತಿ ಕಡ್ಡಾಯವಾಗಿ ಬೇಕಾಗುತ್ತೆ. ಆದ್ರೆ ರಾಜ್ಯ ಸರ್ಕಾರ ಕೇಂದ್ರದ ಅನುಮತಿಯ ವಿರುದ್ಧವಾಗಿಯೂ ಸಹ belagavi ಜಿಲ್ಲೆಯನ್ನ ವಿಂಗಡಣೆ ಮಾಡುತ್ತಾ ಅನ್ನೋ ಒಂದು ಪ್ರಶ್ನೆ ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ವಿದ್ಯಾ.
ನೋಡೋಣ.